ನಾವು ನೆಮ್ಮದಿಯಾಗಿರಬೇಕು ಅಂದರೆ ಕೆಲವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ನಮ್ಮನ್ನು ಮಾತಾಡ್ಸೋಕ್ಕೆ ಯಾರಿಗಿಷ್ಟ ಇಲ್ವೋ ಅವ್ರನ್ನ ನಾವು ಯಾವತ್ತೂ ಮಾತಾಡ್ಸೋಕ್ಕೆ ಹೋಗಬಾರ್ದು. ತುಕ್ಕು ಹಿಡಿದಿರೋ ಕಬ್ಬಣನ ಸರಿಪಡಿಸ್ಬೋದೇನೋ, ತುಕ್ಕು ಹಿಡಿದಿರೋ ಮನಸ್ಸನ್ನು ಸರಿಪಡಿಸೋದು ತುಂಬ ಕಷ್ಟ. ನಾಟಕ ಆಡ್ತಾ ಇರೋರ ಮುಂದೆ ನಾವು ಯಾವತ್ತೂ ಹೋಗಬಾರ್ದು. ಅವಕಾಶ ಸಿಕ್ಕಿಲ್ಲ ಅಂದ್ಕೊಳ್ಳೋದು ಬೇಡ, ಅವಕಾಶನ ನಾವೇ ಸೃಷ್ಟಿ ಮಾಡ್ಕೋಬೇಕು. ನಮಗಾಗಿ ಯಾರೂ ಇಲ್ಲ ಅನ್ನೋ, ಯಾರೋ ಇದ್ದಾರೆ ಅನ್ನೋ ಭ್ರಮೆ ಬೇಡ. ನಮಗಾಗಿ ನಮ್ಮ ದೇಹ ಮಾತ್ರನೇ ಇರೋದು, ಅದನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಮಾತು ಮೃದುವಾಗಿದ್ದರೆ ಜೀವನ ತುಂಬ ಚೆನ್ನಾಗಿರತ್ತೆ. ಮಾತು ಒರಟಾದರೆ ಜೀವನ ತುಂಬ ಕಷ್ಟ ಆಗುತ್ತೆ. ಕಡಿಮೆ ತಿಳಿದಿರೋರು ಖುಷಿಯಾಗಿರ್ತಾರೆ, ಯಾಕಂದರೆ ನಮಗೆ ಗೊತ್ತಿಲ್ಲ ಅಂತ ಬೇರೆಯವ್ರನ್ನ ಕೇಳ್ತಾರೆ. ಸೊ ಬೇರೆಯವ್ರನ್ನ ಕೇಳೋ ಮನಸ್ಸು ಅವ್ರಿಗಿರುತ್ತೆ, ಹಾಗಾಗಿ ಅವ್ರು ಖುಷಿಯಾಗಿರ್ತಾರೆ. ನಾವು ದೊಡ್ಡ ಜಾಲಿ ಮರ ಆಗೋದು ಬೇಡ, ಚಿಕ್ಕ ತುಳಸಿ ಗಿಡ ಆಗೋಣ. ತುಳಸಿ ಗಿಡಕ್ಕೂ ಜಾಲಿ ಮರಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ತುಳಸಿ ಗಿಡಕ್ಕೆ ಪೂಜನೀಯ ಸ್ಥಾನ ಸಿಕ್ಕಿದೆ. ನಮ್ಮ ಮಾತಿಗೂ ನಮ್ಮ ನಡವಳಿಕೆಗೂ ಪೂಜನೀಯ ಸ್ಥಾನ ಸಿಗೋ ಥರ ನಮ್ಮ ವ್ಯಕ್ತಿತ್ವ ಇರಬೇಕು ಅಲ್ವಾ?